ಇನ್ನು ರಾಜಧಾನಿ ಬೆಂಗಳೂರಿಗೆ ಖತರ್ನಾಕ್ ಗ್ಯಾಂಗ್ ಒಂದು ಎಂಟ್ರಿ ಕೊಟ್ಟಿದೆ. ಎಟಿಎಂ ಕಳ್ಳರ ಗ್ಯಾಂಗ್ ಬಗ್ಗೆ ಈಗ ಪೊಲೀಸರು ತಲೆ ಕೆಡಿಸಿಕೊಂಡಿದ್ದಾರೆ. ರಾಜಧಾನಿ ಬೆಂಗಳೂರಿಗೆ ಖತರ್ನಾಕ್ ಗ್ಯಾಂಗ್ ಒಂದು ಎಂಟ್ರಿ ಕೊಟ್ಟಿದೆ. ಎಟಿಎಂ ಕಳ್ಳರ ಬಗ್ಗೆ ಈಗ ಪೊಲೀಸರು ತಲೆ ಕೆಡಿಸಿಕೊಂಡಿದ್ದಾರೆ. ಹರಿಯಾಣ ಮೂಲದ ಎರಡು ಗ್ಯಾಂಗ್ನಿಂದ ಎಟಿಎಂ ಹಣ ಕಳುವಾಗಿದೆ. ಈ ಗ್ಯಾಂಗ್ ಹರಿಯಾಣ ಮೂಲದ್ದು ಅಂತ ಹೇಳಲಾಗ್ತಾ ಇದೆ. ಬೆಳ್ಳಂದೂರು ಠಾಣಾ ವ್ಯಾಪ್ತಿಯ ಆಕ್ಸಿಸ್ ಬ್ಯಾಂಕ್ ಎಟಿಎಂ ಅನ್ನ ಕಳ್ಳತನ ಮಾಡಿದ್ರು. ಕದ್ದಿರೋ ಈಕೋ ಎರ್ಟಿಗಾ ಕಾರಲ್ಲಿ ಬಂದು ಎಟಿಎಂ ಹಣವನ್ನ ಕಳುವು ಮಾಡಿದ್ದಾರೆ. ಈ ಕಳ್ಳರು ಎರ್ಟಿಗಾ ಕಾರಲ್ಲಿ ಬಂದು ಎಟಿಎಂ ಅನ್ನ ದೋಚಿದ್ದಾರೆ. ಹೊದಿಕೆಯನ್ನ ಮೈಮೇಲೆ ಹಾಕೊಂಡು ಎಟಿಎಂ ಒಳಗಡೆ ನುಗ್ಗಿ ಕೃತ್ಯ ಎಸಗಿದ್ದಾರೆ. ಮುಖ ಗುರುತು ಸಿಗದ ಹಾಗೆ ಹೊದಿಕೆಯಿಂದ ಮುಚ್ಚಿಕೊಂಡು ಕಳ್ಳತನ ಮಾಡಿದ್ದಾರೆ. ಎಟಿಎಂನಲ್ಲಿರೋ ಸಿಸಿಟಿವಿ ಕ್ಯಾಮೆರಾ ಲೆನ್ಸ್ಗೆ ಸ್ಪ್ರೇ ಮಾಡಿ ಕಳ್ಳತನದ ಬಳಿಕ ಗ್ಯಾಸ್ ಕಟರ್ ಬಳಸಿ ಎಟಿಎಂ ಓಪನ್ ಮಾಡಿ ಲಕ್ಷಾಂತರ ಹಣ ಕಳುವು ಮಾಡಿದ್ದಾರೆ. ಜುಲೈ 6ರಂದು ಬೆಳಗಿನ ಜಾವ 3:30ಕ್ಕೆ ನಡೆದಿರೋ ಕೃತ್ಯ ಇದು. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಹರಿಯಾಣ ಮೂಲದ ಎರಡು ಗ್ಯಾಂಗ್ನಿಂದ ಎಟಿಎಂ ಕಳವು ನಡೆದಿದೆ. ಬೆಳಂದೂರು ಠಾಣಾ ವ್ಯಾಪ್ತಿಯ ಆಕ್ಸಿಸ್ ಬ್ಯಾಂಕ್ನ ಎಟಿಎಂ ಇದು ನೀವು ನೋಡ್ತಾ ಇರೋದು ದೃಶ್ಯದಲ್ಲಿ. ಇದೇ ಎಟಿಎಂ ಅನ್ನ ದೋಚಿದ್ದಾರೆ ಕಳ್ಳರು. ಖತರ್ನಾಕ್ ಗ್ಯಾಂಗ್ ಒಂದು ಈಗ ಬೆಂಗಳೂರಿಗೆ ಎಂಟ್ರಿ ಕೊಟ್ಟಿದೆ. ಇದೊಂದು ಖತರ್ನಾಕ್ ಗ್ಯಾಂಗ್ ಅಂತ ಪೊಲೀಸರು ಕೂಡ ಹೇಳಿದ್ದು, ಇದರ ಬಗ್ಗೆ ಈಗ ಪೊಲೀಸರು ಎಚ್ಚರಿಕೆ ವಹಿಸ್ತಾ ಇದ್ದಾರೆ. ಜುಲೈ 6ರಂದು ಬೆಳಗಿನ ಜಾವ 3:30ಕ್ಕೆ ನಡೆದಿರುವಂತಹ ಕೃತ್ಯ ಇದು. ಬೆಳಂದೂರು ಠಾಣೆಗೆ ಸಿಬ್ಬಂದಿ ಕಿರಣ್ ದೂರು ಕೊಟ್ಟಿದ್ದಾರೆ. ಈಗ ಎಫ್ಐಆರ್ ದಾಖಲಾಗಿದೆ. ಸಿಸಿಟಿವಿಯಲ್ಲಿ ಆರೋಪಿಗಳ ಕೃತ್ಯ ಸೆರೆಯಾಗಿದೆ. ಆದರೆ ಅರ್ಧ ಮುಖ ಮಾತ್ರ ಪತ್ತೆಯಾಗಿದೆ. ದೃಶ್ಯದಲ್ಲಿ ನೋಡ್ತಾ ಇದೆ. ಜುಲೈ 6ರಂದು ಬೆಳಗಿನ ಜಾವ 3:30ಕ್ಕೆ ನಡೆದಿರೋ ಕೃತ್ಯ ಇದು. ಮುಖ ಗುರುತು ಸಿಗಬಾರದು ಅಂತ ಹೊದಿಕೆಯಿಂದ ಕಳ್ಳ ಕಂಪ್ಲೀಟ್ ಕವರ್ ಮಾಡಿಕೊಂಡಿದ್ದಾನೆ. ಆದರೂ ಆತನ ಅರ್ಧ ಮುಖ ಕಾಣಿಸಿದೆ. ಹರಿಯಾಣ ಮೂಲದ ಗ್ಯಾಂಗ್ ಇದು ಅಂತ ಹೇಳಲಾಗ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.